Hi friends, welcome back to my channel. ನಾನು ಲಕ್ಷ್ಮಿ. ನಾನು ಒಂದು ಒಳ್ಳೆ ಕಡಲೆಕಾಳು ಮಸಾಲೆ ಸಾಂಬಾರನ್ನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಯಾವುದೇ ತರಕಾರಿ ಇಲ್ಲ ಅಂತ ಅಂದಾಗ ನೀವು ಕ್ವಿಕ್ಕಾಗಿ ತುಂಬ ಸುಲಭವಾಗಿ ಈ ಸಾಂಬಾರನ್ನ ಮಾಡ್ಕೋಬೋದು. ತುಂಬ ಈಸಿಯಾಗಿ ಮಾಡ್ಕೊ, ತುಂಬ ರುಚಿಯಾಗೂ ಇರುತ್ತೆ. ಬನ್ನಿ, ಈ ಕಡಲೆಕಾಳು ಸಾಂಬಾರನ್ನ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ತುಂಬ ಚೆನ್ನಾಗಿರುತ್ತೆ ಇದು. ಇಲ್ಲಿ ಮೊದಲಿಗೆ ನಾನು ಕಡಲೆಕಾಳು ಮತ್ತು ಬಟಾಣಿನ ಒಂದು 4 ಅವರು ನೆನೆಸಿ ಇಟ್ಕೊಂಡಿದ್ದೀನಿ. ಇವು ಗಟ್ಟಿ ಇರೋದ್ರಿಂದ ಒಂದು 4 ಅವರ್ ನೆನೆಸ್ಕೋಬೇಕು. ನೆನೆಸ್ಕೊಂಡ್ರೆ ಚೆನ್ನಾಗಿ ಬೇಯೋದು, ಅದಕ್ಕೋಸ್ಕರ ನೆನೆಸಿ ಇಟ್ಕೊಂಡಿದ್ದೀನಿ. ಇಲ್ಲಿ ಅದು ನೆನೆಯೋಕೆ ಇಟ್ಟಿದ್ದೀನಲ್ಲ, ಅದಾದಮೇಲೆ ಇಲ್ಲಿ ಮೊದಲಿಗೆ ಸಾಂಬಾರು ಮಾಡೋಕ್ಕೆ ಮಸಾಲೆನ ರುಬ್ಕೋತಾ ಇದ್ದೀನಿ. ಮಸಾಲೆ ರುಬ್ಬೋಕ್ಕೆ ಒಂದು ಜಾರನ್ನ ತಗೊಂಡು ಇಲ್ಲಿ ನಾನು ಒಂದು ಟೊಮೊಟೊ ಹಣ್ಣ, ಹುಳಿ ಟೊಮೊಟೊ ಹಣ್ಣ ಹಾಕೋತಾ ಇದ್ದೀನಿ. ಅದಾದಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಇಲ್ಲಿ ನಾನು ಒಂದು 5ರಿಂದ 6 ಹಸಿಮೆಣ್ಸಿನ್ಕಾಯಿನ ಹಾಕೋತಾ ಇದ್ದೀನಿ. ನೀವು ಖಾರಕ್ಕೆ ಅನುಗುಣವಾಗಿ ಹಾಕೋಬೋದು. ಅದಾದಮೇಲೆ ಇಲ್ಲಿ ಶುಂಠಿನ ಹಾಕೋತಾ ಇದ್ದೀನಿ 1 ಇಂಚಷ್ಟು. ಅದಾದಮೇಲೆ ಇಲ್ಲಿ ನಾನು ಒಂದು 2 ಗೆಡ್ಡೆಯಷ್ಟು ಈರುಳ್ಳಿನ ಹಾಕೋತಾ ಇದ್ದೀನಿ. 2 ಗೆಡ್ಡೆ ಈರುಳ್ಳಿನ ಹಾಕ್ಕೊಂಡು ಇಲ್ಲಿ ಒಂದು 2 ಗೆಡ್ಡೆಯಷ್ಟು ಬೆಳ್ಳುಳ್ಳಿನ ಹಾಕೋತಾ ಇದ್ದೀನಿ, ಸಣ್ಣ ಸಣ್ಣದು. ಅದಾದಮೇಲೆ ಒಂದು ಅರ್ಧ ಹೋಳಷ್ಟು ಕಾಯಿ ತುರಿನ ಹಾಕೋತಾ ಇದ್ದೀನಿ. ಕಾಯಿ ತುರಿ ಹಾಕ್ಕೊಂಡು ಇದಕ್ಕೆ ನಾನು ಹುರ್ಗಡ್ಲೆನ ಸೇರಿಸ್ಕೊತಾ ಇದ್ದೀನಿ. ಸಾಂಬಾರು ಗಟ್ಟಿ ಬರಬೇಕು ಅಂತಂದರೆ ಹುರ್ಗಡ್ಲೆ ಹಾಕಬೇಕು. 1.5 ಸ್ಪೂನಿಂದ 2 ಸ್ಪೂನಷ್ಟು ಹುರ್ಗಡ್ಲೆನ ಸೇರಿಸ್ಕೊಂಡು ಇಲ್ಲಿ ಒಂದು 2 ಪೀಸಷ್ಟು ಚಕ್ಕೆನ ಹಾಕೋತಾ ಇದ್ದೀನಿ. ನೋಡ್ತಾ ಇರ್ಬೋದು. ಚಕ್ಕೆ ಹಾಕ್ಕೊಂಡಾದಮೇಲೆ ಇಲ್ಲಿ ನಾನು ಹುಳಿ ಸಾಂಬಾರು ಪುಡಿ ಬರುತ್ತಲ್ಲ, ತರಕಾರಿ ಸಾಂಬಾರಿಗೆಲ್ಲ ಹಾಕ್ತಿರಲ್ಲ ಸಾಂಬಾರು ಪುಡಿ, ಅದನ್ನು ನಾನು ಒಂದು 2 ಸ್ಪೂನಷ್ಟು ಸೇರಿಸ್ಕೊತಾ ಇದ್ದೀನಿ. ನೀವು ಚಿಕನ್ ಸಾಂಬಾರಿಗೆ ಯಾವ ರೀತಿ ಮಸಾಲೆನ ಹಾಕ್ತಿದ್ದೀರಿ ಅದೇ ರೀತಿ ಈ ಸಾಂಬಾರಿಗೆ ಮಸಾಲೆನ ಹಾಕೋಬೇಕು. ಸೇಮ್ ಟು ಸೇಮ್ ಚಿಕನ್ ಸಾಂಬಾರು ಥರನೇ ಇರುತ್ತೆ ಈ ಸಾಂಬಾರು. ಇದಕ್ಕೆ ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೊಬರ್ಬೇಕು. ನೋಡ್ತಾ ಇರ್ಬೋದು ಎಷ್ಟು ಕಲರ್ಫುಲ್ಲಾಗಿದೆ ಅಂತ ಹೇಳ್ಬಿಟ್ಟು ಮಸಾಲೆ. ಅದನ್ನು ಪಕ್ಕಕ್ಕೆ ಎತ್ತಿಟ್ಕೊಂಡು ಮಸಾಲೆನ ಇಲ್ಲಿ ಸ್ಟವ್ ಮೇಲೆ ಒಂದು ಕುಕ್ಕರ್ನ ಇಟ್ಕೊಂಡಿದ್ದೀನಿ. ಕುಕ್ಕರ್ ಸ್ವಲ್ಪ ಬಿಸಿ ಆದಮೇಲೆ ಇಲ್ಲಿ ಎಣ್ಣೆನ ಹಾಕೋತಾ ಇದ್ದೀನಿ. ನೋಡ್ತಾ ಇರ್ಬೋದು. ಎಣ್ಣೆನ ಹಾಕ್ಕೊಂಡು ಎಣ್ಣೆ ಬಿಸಿ ಆದಮೇಲೆ ಇಲ್ಲಿ ನಾನು ಸಾಸಿವೆನ ಹಾಕೋತಾ ಇದ್ದೀನಿ. ನೋಡ್ತಾ ಇರ್ಬೋದು, ಒಂದು ಸ್ಪೂನಷ್ಟು ಸಾಸಿವೆ ಹಾಕ್ಕೊಂಡು ಸಾಸಿವೆ ಚಿಟಪಟ ಆದಮೇಲೆ ಒಂದು 2 ಈರುಳ್ಳಿನ ಸಣ್ಣದು ತೊಗೊಂಡಿರೋದು, ಅದಕ್ಕೆ 2 ಈರುಳ್ಳಿನ ತೊಗೊಂಡಿದ್ದೀನಿ. ಅದು ಸಣ್ಣದಾಗೆ ಉದ್ದ ಕಟ್ ಮಾಡಿಕೊಂಡು ಅದಕ್ಕೆ ಕರ್ಬೇವು ಸೊಪ್ಪನ್ನು ಹಾಕ್ಕೊಂಡು, ಕರ್ಬೇವು ಸೊಪ್ಪು ಹಾಕ್ಕೊಂಡ್ಮೇಲೆ ಇಲ್ಲಿ ನಾನು ಇದಕ್ಕೆ ಹಿಂಗನ್ನ ಸೇರಿಸ್ಕೊತಾ ಇದ್ದೀನಿ. ಒಂದು ಚಿಟಿಕೆಯಷ್ಟು ಹಿಂಗನ್ನ ಹಾಕ್ಕೋತಾ ಇದ್ದೀನಿ. ಯಾಕಂತಂದರೆ ಕಡಲೆಕಾಳು ಮತ್ತು ಬಟಾಣಿ ಗ್ಯಾಸ್ ಆಗಿರೋದ್ರಿಂದ ಸ್ವಲ್ಪ ಗ್ಯಾಸ್ಟ್ರಿಕ್ ಆಗ್ಬೋದು, ಅದಕ್ಕೋಸ್ಕರ ಹಿಂಗೆ ಹಾಕ್ಕೊಂಡ್ರೆ ಬೇಗ ಜೀರ್ಣ ಆಗುತ್ತೆ. ಅದಕ್ಕೋಸ್ಕರ ಹಿಂಗೆ ಹಾಕ್ಕೊಂಡು ಒಂದು 2 ನಿಮಿಷ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋತಾ ಇದ್ದೀನಿ. ಈರುಳ್ಳಿ ಮತ್ತು ಕರಿಬೇವು ಎಲ್ಲನೂ ನೀಟಾಗಿ ಒಂದು 2 ನಿಮಿಷ ಫ್ರೈ ಮಾಡ್ಕೋತಾ ಇದ್ದೀನಿ. ನೋಡ್ತಾ ಇರ್ಬೋದು, ಒಂದೆರಡು ನಿಮಿಷ ಫ್ರೈ ಆದರೆ ಸಾಕು, ಜಾಸ್ತಿ ಏನು ಫ್ರೈ ಆಗಬೇಕಾಗಿಲ್ಲ ಎಣ್ಣೆಯಲ್ಲಿ ಈರುಳ್ಳಿ.
ಫ್ರೈ ಆದಮೇಲೆ ಇವಾಗ ನಾನು ನೆನೆಸಿಟ್ಕೊಂಡಿದ್ನಲ್ಲ ಕಡಲೆಕಾಳು ಮತ್ತು ಬಟಾಣಿ, ಅದನ್ನು ಸೇರಿಸ್ಕೊತಾ ಇದ್ದೀನಿ. ನೀವು ಇದ್ರ ಜೊತೆ ಬದನೆಕಾಯಿ ಮತ್ತು ಆಲೂಗೆಡ್ಡೆನೂ ಸೇರಿಸ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಈ ಸಾಂಬಾರಿಗೆ. ನಾನು ಬದನೆಕಾಯಿ ಮತ್ತು ಆಲೂಗೆಡ್ಡೆನ ಸೇರಿಸ್ಕೊತಾಯಿಲ್ಲ, ಬರೀ ಕಾಳು ಸಾಂಬಾರನ್ನ ಮಾಡ್ತಾಯಿರೋದ್ರಿಂದ ಬರೀ ಕಾಳನ್ನ ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಎಣ್ಣೆಲಿ ಒಂದು 5 ನಿಮಿಷ ಹೈ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ಸಾಂಬಾರನ್ನ ಹಳ್ಳಿಗಳಲ್ಲಿ ಹೊಲಗಳ ಹತ್ರ ನಾಟಿ ಗೀಟಿ ನೆಡೋಕ್ಕೆ ಬಂದಾಗ ಇದನ್ನು ಈ ಸಾಂಬಾರನ್ನ ಮಾಡಿಕೊಂಡು ತೊಗೊಂಡು ಹೋಗ್ತಿದ್ರು. ನಮ್ಮಮ್ಮ ಅದೇ ರೀತಿ ಮಾಡ್ತಿದ್ರು. ಅದಕ್ಕೋಸ್ಕರ ಈ ಸಾಂಬಾರನ್ನ ನಮ್ಮಮ್ಮ ಅಂತವು ನೋಡಿಕೊಂಡು ನಾನು ಮಾಡಿ ಕಲ್ತ್ಕೊಂಡಿರೋದು. ಈ ಸಾಂಬಾರು ತುಂಬಾ ಚೆನ್ನಾಗಿರುತ್ತೆ. ನಾಟಿ ನೆಡೋಕ್ಕೆಲ್ಲ ಬರ್ತಿದ್ರಲ್ಲ, ಅವ್ರಿಗೆ ಊಟ ತಗೊಂಡೋಗ್ಬಿಟ್ಟು ಇದ್ರ ಜೊತೆಗೆ ಮುದ್ದೆ ಕಾಂಬಿನೇಷನು ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಇವಾಗ ಒಂದು 10 ನಿಮಿಷ ಫ್ರೈ ಆದಮೇಲೆ ಕಾಳು, ಇದಕ್ಕೆ ಮಸಾಲೆನ ಸೇರಿಸ್ಕೊಂಡಿದ್ದೀನಿ. ನಾನು ರುಬ್ಬಿ ಇಟ್ಕೊಂಡಿದ್ನಲ್ಲ ಮಸಾಲೆ, ಅದನ್ನು ಸೇರಿಸ್ಕೊಂಡು ಒಂದು 5 ನಿಮಿಷ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಯಾಕಂದರೆ ಹಸಿ ಮಸಾಲೆ ಅಲ್ಲ, ಅದಕ್ಕೋಸ್ಕರ ಒಂದು 5 ನಿಮಿಷ ಫ್ರೈ ಮಾಡಿಕೊಂಡು ಅದಕ್ಕೆ ನಾನು ಮಿಕ್ಸಿ ಜಾರ್ಗೆ ನೀರು ಹಾಕ್ಕೊಂಡು ನೀರು ಎಷ್ಟು ಬೇಕು ಅದ ನೋಡಿಕೊಂಡು ಸೇರಿಸ್ಕೊತಾ ಇದ್ದೀನಿ ನೀರನ್ನ. ನೋಡ್ತಾ ಇರ್ಬೋದು. ಅದಕ್ಕೆ ನೀರನ್ನ ಸೇರಿಸ್ಕೊಂಡು ಒಂದು ಮಿಕ್ಸ್ನ ಕೊಟ್ಟು ಇದಕ್ಕೆ ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪನ್ನ ಇವಾಗ ಸೇರಿಸ್ಕೋಬೇಕು. ರುಚಿನ ಸೇರಿಸ್ಕೊಂಡು ಇವಾಗ ಒಂದು ಮಿಕ್ಸ್ನ ಕೊಟ್ಟು ಇದಕ್ಕಿನ್ನೇನು ಹಾಕೋಷ್ಟಿಲ್ಲ. ಒಂದು ಮಿಕ್ಸ್ನ ಕೊಟ್ಟಾದಮೇಲೆ ಮುಚ್ಚಳ ಮುಚ್ಚಿ ಒಂದು 3ರಿಂದ 4 ವಿಜಿಲ್ನ ಬರ್ಸ್ಕೋಬೇಕು. ಯಾಕಂದರೆ ಕಡಲೆಕಾಳು ಮತ್ತು ಬಟಾಣಿ ಆಗಿರೋದ್ರಿಂದ ಒಂದು 3ರಿಂದ 4 ವಿಜಿಲ್ ಬರಲೇಬೇಕು ನೆಂದಿದ್ರೂ. ಇವಾಗ ಮುಚ್ಚಳ ಮುಚ್ಚಿ ಇವಾಗ 3ರಿಂದ 4 ವಿಜಿಲ್ನ ಇವಾಗ ಬರ್ಸ್ಕೋತೀನಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಾಗಿದೆ ಅಂತ. ಸೇಮ್ ಟು ಸೇಮ್ ನಾವು ನಾನ್ ವೆಜ್ ಸಾಂಬಾರನ್ನ ಮಾಡ್ತೀವಲ್ಲ ಅದೇ ಸ್ಮೆಲ್ ಬರುತ್ತೆ, ರುಚಿನೂ ಅಷ್ಟೇ ಇರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ. ತರಕಾರಿ ಏನೂ ಇಲ್ಲ ಅಂತಂದಾಗ ಒಂದು ಸಲ ಈ ಕಾಳು ಸಾಂಬಾರನ್ನ ಮಾಡಿ, ತುಂಬಾ ರುಚಿಯಾಗಿ ಬರುತ್ತೆ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಮುದ್ದೆಗಂತೂ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಇವತ್ತಿನ ಸಾಂಬಾರು ರೆಸಿಪಿನ. ಈ ರೆಸಿಪಿ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ ಅಂತ ಹೇಳ್ತಾ thank you for watching. Bye.